Simple solutions for time and work problems. Subscribe to my channel and press the bell icon. First question. 12 boys can complete a work in 9 days. 10 men can complete the same work in 6 days. In how many days will 9 boys and 5 men complete the work? 7 days, 8 days, 6 days and 5 days. ಈಗ 12 ಬಾಯ್ಸ್ 9 ಡೇಸಲ್ಲಿ, 10 ಮೆನ್ 6 ಡೇಸಲ್ಲಿ, 9 ಬಾಯ್ಸ್ ಆ್ಯಂಡ್ 5 ಮೆನ್ ಎಷ್ಟು ದಿನದಲ್ಲಿ ಮಾಡ್ತಾರೆ ನೋಡುವ. ಸೊ ಇದನ್ನು ಹೀಗೆ ಬರ್ಕೊಳ್ಳೋಣ. ನಾವು 9 ಬಾಯ್ಸು 5 ಮೆನ್ಗೆ ಹೇಗೆ ಬರ್ಕೊಳ್ಳೋದು ನೋಡೋಣ. 9 ಬಾಯ್ಸ್ಗೆ ಬರ್ಕೊಳ್ಳೋಣ ಫಸ್ಟು. 9 divided by 12 multiplied by 9 ಆಗುತ್ತೆ. ಈಗ 5 ಮೆನ್ನಿಗೆ ಹೀಗೆ ಬರ್ಕೊಳ್ಬೇಕು. 5 divided by 10 multiplied by 6, ಇವೆರಡನ್ನು ಆ್ಯಡ್ ಮಾಡಬೇಕು. ಈಗ 9 divided by 12 into 9 108 ಆಗುತ್ತೆ. Plus 5 divided by 10 into 6 60 ಆಗುತ್ತೆ. ಈಗ ಇವೆರಡನ್ನು ಆ್ಯಡ್ ಮಾಡಬೇಕು ಅಂದರೆ LCM ತೆಕ್ಕೋಬೇಕು 108 ಆ್ಯಂಡ್ 60ಗೆ. ಸಿಂಪ್ಲೆಸ್ಟ್ ಪ್ರೈಮ್ ನಂಬರಿಂದ ಡಿವೈಡ್ ಮಾಡ್ತಾ ಹೋಗಬೇಕು. 2 ಇಂದ ಡಿವೈಡ್ ಮಾಡೋಣ. 2 5s 2 4s 2 3s 0, 30 ಆಯಿತು. ನೆಕ್ಸ್ಟ್ ಅಗೈನ್ 2 ಇಂದ ಡಿವೈಡ್ ಮಾಡೋಣ. 2 2s 2 7s 2 1s 2 5s. ಈಗ 27 15 2 ಇಂದ ಹೋಗಲ್ಲ, ಸೊ 3 ಇಂದ ತಗೊಂಡು ಮಾಡೋಣ. 3 9s 3 5s ಆಯಿತು. ನೆಕ್ಸ್ಟು 9 5 ಸೇಮ್ ಟೇಬಲಲ್ಲಿ ಬರೋದೇ ಇಲ್ಲ. ಸೊ 9 1s 5ಗೆ 5 ತೊಗೊಂಡು 1 ತೊಗೊಂಡು 5 1s ಅಂತ ಮಾಡಿಕೊಂಡ್ರೆ ಆಯಿತು. ಈಗ 2 multiplied by 2 multiplied by 3 multiplied by 9 multiplied by 5 ಅಂತ ಬರ್ಕೊಂಡು ಇದರ ಪ್ರಾಡಕ್ಟು 540 ಬರುತ್ತೆ. ಇದು 540 ಅನ್ನೋದು 108 ಆ್ಯಂಡ್ 60ಯ LCM ಆಗಿರುತ್ತೆ. ಇದು ಕಾಮನ್ ಡಿನಾಮಿನೇಟರ್ ಆಗುತ್ತೆ. ನೆಕ್ಸ್ಟ್ ನಿಮಗೆ ಗೊತ್ತಿರೋ ಹಾಗೆ 540ಯನ್ನು 108ಇಂದ ಡಿವೈಡ್ ಮಾಡಿದ್ರೆ 5 ಬರುತ್ತೆ. 9 ಮಲ್ಟಿಪ್ಲೈಡ್ ಬೈ 5 ಆಗುತ್ತೆ. ಪ್ಲಸ್ 60ಯಿಂದ 540ನ ಡಿವೈಡ್ ಮಾಡಿದ್ರೆ 9 ಬರುತ್ತೆ. ಇದು 5 ಮಲ್ಟಿಪ್ಲೈಡ್ ಬೈ 9 ಆಗಿ 9 multiplied by 5 45, 5 multiplied by 9 45. Denominator is 540. 45 added to 45 90, denominator 540. ಇವೆರಡನ್ನು ಸಿಂಪ್ಲಿಫೈ ಮಾಡೋದ್ರಿಂದ 1/6 ಬರುತ್ತೆ. ಡಿನಾಮಿನೇಟರಲ್ಲಿ ಯಾವ ನಂಬರ್ ಬರುತ್ತೆ ಅದೇ ಕರೆಕ್ಟ್ ಆಪ್ಷನ್ ಆಗಿರುತ್ತೆ. ಸೊ ಥರ್ಡ್ ಆಪ್ಷನ್ 6 ಡೇಸ್ ಅನ್ನೋದು ಕರೆಕ್ಟ್ ಆನ್ಸರ್ ಇಲ್ಲಿ.
ಈಗ ಇನ್ನೊಂದು ಟೈಪ್ ನೆಕ್ಸ್ಟ್ ಕ್ವೆಶನ್ ನೋಡೋಣ. X can do a piece of work in 10 days while Y can do it in 15 days. Find the time required to do it together. 6 days, 10 days, 15 days, 12 days. ಈಗ ಹೇಗೆ ಬರ್ಕೊಳ್ಳೋಣ? X multiplied by Y upon X plus Y ಅಂತ ಬರ್ಕೊಳ್ಳೋಣ. ಈಗ ಎಕ್ಸ್ ಎಷ್ಟು ದಿನದಲ್ಲಿ ಮಾಡ್ತಾನೆ? 10 ಡೇಸಲ್ಲಿ. ವೈ ಎಷ್ಟು ದಿನದಲ್ಲಿ ಮಾಡ್ತಾನೆ? 15 ಡೇಸಲ್ಲಿ. 10 multiplied by 15 upon 10 plus 15 ಆಗುತ್ತೆ. ಈಗ ಇದನ್ನು ಸಿಂಪ್ಲಿಫೈ ಮಾಡಿದರೆ 150 upon 25 ಆಗುತ್ತೆ. ಸಿಂಪ್ಲಿಫೈ ಮಾಡಿದಾಗ 6 ಡೇಸ್ ಸಿಗುತ್ತೆ ನಿಮಗೆ. ಸೊ ಆನ್ಸರ್ ಇಲ್ಲಿ ನಂಬರ್ 1 6 ಡೇಸ್ ಆಗುತ್ತೆ. ಅಂದರೆ ಎಕ್ಸ್ ಮತ್ತು ವೈ ಇಬ್ಬರು ಸೇರಿ ಒಟ್ಟಿಗೆ 6 ದಿನದಲ್ಲಿ ಕೆಲಸನ ಮುಗಿಸ್ತಾರೆ. Thank you for watching the video. Subscribe to my channel and press the bell icon.